ಅಮ್ಮ, ಈ ಮನೆ ನೋಡ್ತಾ ಇದ್ರೆ ನನಗೆ ಭಾಳ ಮಿಸ್ ಮಾಡ್ಕೊಂಡು ನನ್ನ ಮೆಮೊರೀಸ್ ಇಲ್ಲಿ ನಾನು ಎಷ್ಟೋ ಆ, ಹುಟ್ಟಿದಾಗಿಂದ ನಾನು ಎಲ್ಲ ಆ, ಅಡ್ಡಾಡಿರೋ ಮಾಡಿರೋ ಪ್ರತಿಯೊಂದೂ ಎಲ್ಲ ಇರೋದೇ ಇಲ್ಲಿ. ಆದರೆ ಈ ಮನೆ ಬಿಟ್ಟು ಹೋಗ್ಬೇಕಾರ ಅಂದ್ರೆ ಭಾಳ ಬೇಜಾರಾಗ್ತದೆ ನೋಡಮ್ಮ ನನಗೆ. ಯಾಕಂದ್ರೆ ಹುಟ್ಟಿದಾಗಿಂದ ನನ್ನ ಜೊತೆ ನೀವು ಇರ್ತೀರಿ. ಈಗ ನಿಮ್ಮನ್ನ ಬಿಟ್ಟು ನಾನು ಮತ್ತೆ ಬೇರೆದವರ ಜೊತೆಗೆ ನಾನು ಹೊಂದ್ಕೊಂಡು ಹೋಗಿ ಅವ್ರ ಜೊತೆ ನಾನು ಜೀವನ ಮಾಡಬೇಕು ಅನ್ನೋದು ನನಗೆ ಭಾಳ ಕಷ್ಟ ಆಗ್ಬಿಟ್ಟಿತ್ತಮ್ಮ. ಇವಾಗ ಸ್ವಲ್ಪ ಸ್ವಲ್ಪ ನಾನು ಅವ್ರ ಜೊತೆ ಹೊಂದ್ಕೊಂಡು ಹೋಗಾತೇನಮ್ಮ ನಾನು.
ಅಕ್ಕ, ನೀವಿಬ್ರು ಮಾತಾಡ್ರಿ, ನಾನು ಸ್ವಲ್ಪ ಹೊರಗೆ ಆಟ ಆಡಕ್ಕೆ ಹೋಗ್ತೀನಿ.
ಬರೀ ಏನು ಆಟ ಆಟ ಅಂತೀಯಲ್ಲ, ಮನ್ಯಾಗ ಕುಂದ್ರೆ ಸ್ವಲ್ಪ ಅಕ್ಕ ಬಂದಾಳು, ಅಕ್ಕನ ಜೊತೆ ಮಾತಾಡ್ಕೊಂತ ಕುಂದ್ರಬೇಕು ಅನ್ನೋದು ಏನಿಲ್ಲ ಇಲ್ಲ ನೋಡಿ ಅವನಿಗೆ. ಹೋಗು ವಿಕ್ಕಿ, ನೀನು ಹೋಗು, ಅಮ್ಮ ಹಂಗೆ ಅಂತಾಳೆ, ನೀನು ಹೋಗಿ ಆಟ ಆಡೋಗು.
ಆಯಿತು ಅಕ್ಕ. ಅಮ್ಮ, ಹೋಗಿ ಬರ್ತೀನಮ್ಮ, ನೀವು ಮಾತಾಡ್ಕೊಳ್ಳಿ, ನಾನು ಆಮೇಲೆ ಮಾತಾಡ್ತೀನಿ ಅಕ್ಕನ ಜೊತೆ. ಸ್ವಲ್ಪ ಹೊತ್ತು ನಾನು ಆಟ ಆಡ್ತೀನಿ ಫ್ರೆಂಡ್ಸ್ ಜೊತೆ, ಮೈಂಡು ಫ್ರೆಶ್ ಆಗ್ತದಮ್ಮ ನನಗೆ.
ಆಯ್ತಾಯ್ತು ಹೋಗು, ಏನು ಮಂಡು ಏನು ಗಿಂಡು ಏನು, ಹೋಗು ಫ್ರೆಶ್ ಆಗ್ಲಿ ಹೋಗು. ಏನು ಅಂತ ಮೀನ ಅವನು ಮೈಂಡ್ ಮೆಂಡ್ ಅಂತಾನೋ ಫ್ರೆಶ್ ಅಂತಾನೋ ನನಗೇನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ. ಇಂಗ್ಲೀಷ್ ಕಲ್ತಾನಂತ ಕೇಸ ನನ್ನ ಜೊತೆ ಇಂಗ್ಲೀಷ್ನಾಗ ಮಾತಾಡ್ತಾನ ನೋಡಿ ಅವ. ಅದು ಮೈಂಡ್ ಫ್ರೆಶ್ ಅಮ್ಮ, ಮೈಂಡ್ ಅಲ್ಲ. ಯವ್ವ, ನಮಗೆ ಬರೋದಿಲ್ಲವ, ಏನು ಮಾಡೋದು, ನಾವು ಸಾಲಿ ಕಲ್ತಿಲ್ಲ. ಅವ ಸಾಲಿ ಕಲ್ತಾನು, ಅದಕ್ಕೆ ಹಂಗೆ ಮಾಡ್ತಾನು. ನೀನು ಕಲಿ ಅಂದ್ರೆ ಸರಿಯಾಗಿ ಕಲಿಲಿಲ್ಲ, ಕಲ್ದಿದ್ರೆ ಚಲೋ ಇತ್ತು ನೋಡು.
ಆಯ್ತು, ನೀವಿಬ್ರು ಮಾತಾಡ್ಕೊರಿ, ನಾನು ಹೋಗ್ತೇನೆ.
ಸರಿ ಸರಿ ಹೋಗು ನೀನು ವಿಕ್ಕಿ, ಹೋಗು ಹೋಗು, ಜಲ್ದಿ ಬಾ ನೋಡಾರ. ರಾತ್ರಿ ಊಟ ಮಾಡೋ ಟೈಮ್ಗೆ ಬಂದು ಸಾಯಂಕಾಲ ಚಾ ಮಾಡ್ತಾನು ಅವ, ಚಾ ಕುಡಿಯೋದಕ್ಕೆ ಬರಂತೆ ಹೋಗಿ ಇವಾಗ.
ಸರಿ ಆಯಿತು ನನ್ನ ಮುದ್ದಿನ ಸುಬ್ಬಿ.
ಅಲ್ಲ ವಿಕ್ಕಿ, ನಾನು ಅಮ್ಮನ ಸುಬ್ಬಿ ಅಂದ್ರೆ ಬೈತಿದ್ದಿ, ಈಗ ನೀನು ಯಾಕೆ ಸುಬ್ಬಿ ಅನ್ನತ್ತಿದ್ದಿ? ನೀನೆಲ್ಲ ಸುಬ್ಬಿ ಅನ್ನಕ್ಕೆ ಹೋಗ್ಬೇಡ ನೋಡು.
ಯಾಕ, ಅವ್ರು ನಮ್ಮಮ್ಮನು ನಾನು ಅಂತಾನು, ಯಾಕೆ ನೀ ಅಷ್ಟು ಅನ್ಬೇಕನ?
ಸರಿ ಸರಿ ಹೋಗು, ಈಗ ನಿಮ್ಮ ಅಕ್ಕ ಬರೋದಿನ ಈಗ ಬಂದಾಳು, ಈಗ ಜಗಳ ಮಾಡಕ್ಕೆ ಸ್ಟಾರ್ಟ್ ಮಾಡಿದ ನೀನು. ಹೋಗು ಹೋಗು ಆಡೋಗಿ ಹೋಗು.
ಸರಿ ಆಯ್ತಮ್ಮ, ನಾನು ಹೋಗ್ತೀನಿ.
ಜಲ್ದಿ ಬಾ ವಿಕ್ಕಿ, ಸ್ವಲ್ಪ ನಿನ್ನ ಜೊತೆ ನಾನು ಸ್ವಲ್ಪ ಮಾತಾಡ್ತೀನಿ.
ಸರಿ ಸರಿ ಆಯಿತು ಮೀನಕ್ಕ.
ಹೆಂಗದಿ ಮೀನಾ, ಹೆಂಗೆ ನೋಡ್ಕೋತಾರೋ ಮನೆಯವರೆಲ್ಲ? ಎಲ್ಲರೂ ನಿನ್ನ ಜೊತೆ ಹೊಂದ್ಕೊಂಡು ಹೋಗ್ಯಾರೋ ಏನು ನೀನು ಅವ್ರ ಜೊತೆ ಹೊಂದ್ಕೊಂಡು ಹೋಗ್ಯೋ? ಚಲೋ ಅದಾರಲ್ಲ ಅತ್ತಿ ಮಾವ ಅದು ಎಲ್ಲ? ಏನು ಸ್ವಲ್ಪ ಕಿರಿಕಿರಿ ಅದು ಏನಾರ ಐತಿ? ಏನ ಇದ್ರು ನನ್ನ ಮುಂದೆ ಹೇಳ್ಕೊ ಮಗಳ ನೀನು. ಇಲ್ಲ ಅಮ್ಮ, ಹಾಗೆಲ್ಲ ಏನಿಲ್ಲ, ಅತ್ತಿ ಮಾವ ಅಂತೂ ಭಾಳ ಚಲೋ ಅದಾರು. ಕರೆನ ನೀ ಹೇಳಿದಂಗೆ ಅವ್ರು ನಮ್ಮ ತಂದೆ ತಾಯಿ ಅಂತ ಅನ್ಕೊಂಡಂಗ ನಾನು ಅವ್ರು ಹಂಗನ ಅದಾರು. ಅವ್ರನ್ನ ಅಪ್ಪ ಅನ್ಕೊಂಡನು, ಅವ್ರನ್ನ ಅಮ್ಮ ಅನ್ಕೊಂಡನು, ಭಾಳ ಚಲೋ ಅದಾರ ನೋಡಮ್ಮ. ಮತ್ತು ನಿನ್ನ ಗಂಡ ಹೆಂಗದಾನು ತರುಣ? ಅವನು ಚಲೋ ಅದಾನು, ನಿನ್ನ ಜೊತೆ ಚಲೋ ಹೊಂದ್ಕೊಂಡಾನು? ಹೌದು ಅಮ್ಮ, ಅವರು ಭಾಳ ಚಲೋ ಅದಾರು, ನನ್ನ ಭಾಳ ಪ್ರೀತಿ ಮಾಡ್ತಾರೆ. ನಿನ್ನ ನೋಡಿದಿಲ್ಲ ಹೋಗ್ಬೇಕಾರೆ ನನಗೆ ಹತ್ತು ಸರಿ ಹೇಳಿದ್ರು ಫೋನ್ ಮಾಡು ಫೋನ್ ಮಾಡು ಅಂತ ಹೇಳಿ. ಭಾಳ ಚಲೋ ಅದಾರಮ್ಮ ಅವರು, ನನ್ನ ಭಾಳ ಚಲೋ ನೋಡ್ಕೋತಾರು. ನೀನು ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡಮ್ಮ. ಅವ್ರು ನನ್ನನ್ನು ಚಂದ ನೋಡ್ಕೊಳಕತ್ತಾರ, ನಾನು ಕೇಳಿದ್ನೆಲ್ಲ ತಂದು ಕೊಡ್ತಾರೋ, ನಾನು ಕೇಳೋಕ್ಕಿಂತ ಮುಂಚೆನೇ ತಂದು ಕೊಡ್ತಾರೆ ಅವರಂತೂ. ನಮ್ಮ ಅತ್ತಿ ಅಂತೂ ನನಗೆ ಏನು ಮಾಡೋದಕ್ಕೆ ಹೋಗ್ಬೇಡ ಅಂತಾರೋ, ನನ್ನ ಜೊತೆ ಎಲ್ಲದಕ್ಕೂ ಕೆಲಸ ಮಾಡೋಕೆ ಬರ್ತಾರೋ. ನಾನು ಬ್ಯಾಡ ಅಂದ್ರೂ ನನ್ನ ಜೊತೆ ಅವರು ಪಾಪ ಕೆಲಸ ಮಾಡಕ್ಕೆ ಬರ್ತಾರಮ್ಮ ಅವರು. ನೀವು ಗಂಡ ಹೆಂಡತಿ ಎಲ್ಲರೂ ಚಂದಗ ಇದ್ರೆ ಅಷ್ಟೇ ಸಾಕ್ಯವ ನಮಗೂ, ಮತ್ತೆ ಏನು ಬೇಡ ನಮ್ಗೆ. ನೀವೆಲ್ಲ ಚಂದಗ ಇದ್ರಲ್ಲ ನಾವು ಚಂದ ಇರೋದು. ನೀವು ಒಂದು ಸ್ವಲ್ಪ ಮನಸ್ತಾಪಗಳಿದ್ರೆ ನಮಗೂ ಚೆನ್ನಾಗಿರೋಕೆ ಆಗಂಗಿಲ್ಲ, ನಮಗೂ ಈ ಕಡೆ ಯೋಚನೆ ಆಗ್ಬಿಡ್ತೈತಿ, ಹೆಂಗದಾಳೋ ನನ್ನ ಮಗಳು, ಹೆಂಗದಾಳೋ ನನ್ನ ಮಗಳು ಅಂತೇಳಿ ಯೋಚನೆ ಆಗ್ಬಿಡ್ತೈತಿ. ಅದಕ್ಕಾಗಿ ಕೇಳಿದ ಮಗಳ.
ಇಲ್ಲ ಅಮ್ಮ, ಹಂಗೇನಾದ್ರೂ ಇದ್ರೆ ನನ್ನ ಮುಂದೆ ಹೇಳ್ತಿರ್ಲಿಲ್ಲ. ಚಲೋ ಅದಾರ, ಎಲ್ಲರೂ ಚಲೋ ಅದಾರು. ನನ್ನ ಗಂಡನೂ ಭಾಳ ಚಲೋ ಅದಾನು, ನಮ್ಮ ಅತ್ತಿ ಮಾವನೂ ಭಾಳ ಚಲೋ ಅದಾರು, ಎಲ್ಲರೂ ಚಲೋ ಅದಾರು. ಮಧುನೂ ಭಾಳ ಚಲೋ ಅದಾಳು, ನನಗಾಗಿ ತಂಗಿ ಸಮಾನ ಅದಾಳು. ಆ ಕಡೆ ಫ್ರೆಂಡ್ ಗತಿನೂ ಅನಿಸ್ತಾಳು, ಈ ಕಡೆ ತಂಗಿ ಗತಿ ಅನ್ನತಾಳು. ಭಾಳ ಚಲೋ ಅದಾಳು ಆಕಿನೂ, ಮಾತಾಡಕನು ಅಷ್ಟೇ ಚಲೋ ಮಾತಾಡ್ತಾಳು, ನಾನು ಭಾಳ ಹಚ್ಕೋತಾಳು. ಬರೀ ನನ್ನ ಮುದ್ದಿನ ಅತ್ತಿಗೆ, ನನ್ನ ಮುದ್ದಿನ ಅತ್ತಿಗೆ ಅಂತ ನಿಂದಿರ್ತಾಳು ನನಗೆ. ಆ ಹುಡುಗಿ ಏನು ಬಿಡು, ಭಾಳ ಚಲೋ ಐತದ ಮಧು, ಭಾಳ ಶಾನೆ ಆಗಿದಾಳ ಆಕಿ ಹುಡುಗಿ. ನಾನು ನೋಡಿನಲ್ಲ ಅಲ್ಲಿದ್ದಾಗ ಇದ್ದಾಗ, ಭಾಳ ಚಲೋ ಅದಾಳ ಹುಡುಗೇನು. ಹೌದಮ್ಮ, ಭಾಳ ಚಲೋ ಇದ್ದಾಳೆ, ಮಾತಾಡೋಕು ಹಂಗದಾಳು, ಕಾಮಿಡಿ ಮಾಡ್ತಾಳು. ಆ, ಏನೋ ಸ್ವಲ್ಪ ನಾನು ಬೇಜಾರದಾಗಿದ್ರೆ, ನಿನ್ನ ನೆನಪದ ಬಂದಾಗ ಬೇಜಾರು ಮಾಡ್ಕೊಂಡಿದ್ರೆ ಆ, ಸ್ವಲ್ಪ ರಮಿಸ್ತಾಳು, ಆಮೇಲೆ ನನ್ನ ನಗಸಾಕ್ ಬರ್ತಾಳು. ಹೌದು, ಚಲೋ ಆತು ಬಿಡುವ. ನನಗೂ ನೀನು ನಕ್ಕೊಂತ ಇದ್ರೆ ನನಗೆ ಅಷ್ಟೇ ಸಾಕ. ನನಗೆ ಅದೇ ಯೋಚನೆ ಆಗಿತ್ತು, ಎಲ್ಲಿ ನನ್ನ ಮಗಳು ಈಗ ಹೋಗ್ಯಾಳು, ಇನ್ನೊಬ್ಬರ ಮನ್ಯಾಗ ಹೆಂಗೆ ಹೊಂದ್ಕೋತಾಳು, ಆ, ಅವ್ರ ಜೊತೆ ಹೆಂಗಿರ್ತಾಳು ಅಂತ ನನಗೆ ಬರೀ ಇದೇ ಯೋಚನೆ ಆಗಿತ್ತು. ಗಂಡ ಹೆಂಗದಾನೋ, ಚಲೋ ಅದಾನೋ ಇಲ್ಲೋ, ನೋಡಾಕ ಎಲ್ಲರೂ ಚಲೋ ಅನಿಸ್ತಾರು, ಆದ್ರೆ ಅವ್ರ ಒಳಗಿನ ಗುಣ ನಮಗೇನು ಗೊತ್ತಾಗ್ತತಿ? ಅವ್ರ ಜೊತೆ ಹೋಗಿದ್ದಾಗೆಲ್ಲ ನಮಗೆಲ್ಲ ಗೊತ್ತಾಗೋದು. ಅತ್ತಿ ಮಾವನ್ ನೋಡ್ರಿ ಚಲೋನೇ ಇದ್ರು, ಆದ್ರೆ ಅಲ್ಲಿ ಹೆಂಗದಾರು ಅಂತ ಇದ ಚಿಂತೆ ಆಗ್ಬಿಟ್ಟಿತ್ತು ನನಗೆ. ಯಾಕಮ್ಮ ಅಷ್ಟೇ ಚಿಂತೆ ಮಾಡತ್ತಿದ್ದಿ ಯಾಕ? ಅವ್ರು ನೋಡ್ರೆ ನಿನಗೆ ಗೊತ್ತಾಗೋದಿಲ್ಲ ಅವ್ರು ಹೆಂಗದಾರ ಅಂತ ಹೇಳಿ? ಗೊತ್ತಾಗ್ತತಿವ. ನೀನು ಇಲ್ಲಿ ನಮ್ಮ ಮನೆ ಪಕ್ಕದಾಗಲ್ಲಿ ಒಬ್ಬಾಕಿದಾಳಲ್ಲ ಸರೋಜ ಅಂತ ಹೇಳಿ, ಹಾಂ, ಆಕಿನ ನೋಡಾಕ ಎಲ್ಲ ಅತ್ತಿ ಮಾವ ಅದು ಎಲ್ಲರೂ ಚಲೋನೇ ಇದ್ರಂತ ನೋಡಾಕ. ಆ, ಗಂಡನು ಎಲ್ಲ ಭಾಳ ಚಲೋ ಇದ್ರಂತ. ಬಂದು ನೋಡಿದಾಗ ಎಲ್ಲಾರನ್ನೂ ಚಲೋನ ಅನ್ಕೊಂಡಾರ ಅವ್ರ. ಆಮೇಲೆ ನೋಡಿರ ಏನು ಮಾಡೋದು, ಗಂಡು ಈ ಕಡೆ ಸರಿ ಇಲ್ಲ ಅಂತ, ಆ, ಅತ್ತಿ ಮಾವ ನೋಡ್ರೆ ಅತ್ತಿ ಮಾವನ ಕಿರಿಕಿರಿ ಅಂತ, ಈ ಕಡೆ ನಾದ್ನೇನು ಕಿರಿಕಿರಿ ಅಂತ. ಪಾಪ ಅವ್ರಿಗೆ ಏನು ಮಾಡ್ಬೇಕು? ಅದಕ್ಕೆ ಅವ್ರ ಅವ್ವ ಅದು ಬಿಡಿಸ್ಕೊಂಡು ಕರ್ಕೊಂಬಂದಾರು. ಅದಕ್ಕೆ ಕೇಳಿನಿ ಅವ್ವ, ನನಗೂ ಅದ ಚಿಂತೆ ಆಗ್ಬಿಟ್ಟಿತ್ತು ನೋಡಿ ನಿಂದ. ಹೌದಾ ಅಮ್ಮ, ಏನಾಯ್ತಂತ ಅವ್ರದ? ಹ್ಞೂ, ಏನು ಮಾಡ್ತಿ ಕೇಳ, ಹುಡುಗಿದ ಪಾಪ ಹಂಗಾಗೈತೆ ನೋಡಿ ಜೀವನ. ಏನು ಮಾಡೋದು, ಎಲ್ಲಾನು ಆಕಿಗೆ ಹಚ್ತಿರಂತ ಕೆಲಸ ಎಲ್ಲ ಆಕೆ ಮಾಡೋದಂತ. ಎಲ್ಲ ಮಾಡಿದ್ರು ಗಂಡಗ ಇಷ್ಟ ಎಲ್ಲ ಮದ್ವೆ ಮಾಡಿದ್ರಂತ. ಗಂಡ ನೋಡ್ರಿ ಆಕಿನ ಒಟ್ಟ ಇಷ್ಟನ ಪಡ್ತಿರ್ಕಿಲ್ಲ ಅಂತ, ಯಾವ್ದೋ ಹುಡುಗಿನ ಇಟ್ಕೊಂಡ್ಬಿಟ್ಟಿದಂತ. ಅದೇ ಈಕಿಗೆ ಯಾರೋ ಹೇಳ್ಯಾರು, ಅದಕ್ಕಾಗಿ ಈಕಿ ಅವ್ರ ಮನ್ಯಾಗ ಹೇಳಿದಳು. ಅದಕ್ಕೆ ಹುಡುಗ ಹುಡುಗಿಗೆ ಇಬ್ಬರಿಗೂ ಇಷ್ಟ ಇದ್ರೆ ಮದ್ವೆ ಮಾಡ್ಬೇಕು, ಇಲ್ಲಾಂದ್ರೆ ಮದ್ವೆ ಮಾಡಕ್ ಹೋಗ್ಬಾರ್ದು. ಮದ್ವೆ ಮಾಡಿದ್ಮ್ಯಾಗ ಇಂಥವು ತಲಿ ಬ್ಯಾನಿ ನೋಡು, ಏನು ಮಾಡೋದು? ಹೌದಾ ಅಮ್ಮ, ಪಾಪ ಅಲ್ಲ, ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗ್ಬಿಡ್ತತ್ ನೋಡು. ನಾಳೆ ಹೋಗಿ ನಾನು ಸ್ವಲ್ಪ ಆಕಿನ ಮಾತಾಡ್ಸಿ ಬರ್ತೇನಮ್ಮ. ಎಲ್ಲ ಕೇಳಕ್ ಹೋಗ್ಬೇಡಕಿನ, ಮತ್ತೆ ಪಾಪ ಬೇಜಾರು ಮಾಡ್ಕೋತಾಳು. ಎಲ್ಲಿ ಕೇಳಿ ಸುಮ್ಮನೆ ಆಕಿಗೂ ಮನ್ಸಿಗೆ ಬೇಜಾರು ಮಾಡೋದು, ಹಾಗೆಲ್ಲ ಕೇಳಕ್ ಹೋಗ್ಬೇಡ. ಹಂಗ ಸುಮ್ಮನೆ ಹೋಗು, ಭೇಟಿಯಾಗಿ ಬಾ. ಆ, ಇಲ್ಲೇ ಬೇಕಿದ್ರೆ ಕರ್ಕೊಂಡ್ ಬಾ, ಇಲ್ಲೇ ಕುಂತ ಮಾತಾಡೋಂತ್ರಿ ಹಂಗ ಏನಾರ. ನಿನಗೂ ಸ್ವಲ್ಪ ಟೈಮ್ ಪಾಸ್ ಆಕತಿ. ಈಗ ಬಂದಿದಿ, ಆ, ಸ್ವಲ್ಪ ಚಾ ಮಾಡ್ಕೊಳ್ಳೇನವ? ಬೇಡ ಅಮ್ಮ, ನಾನೇ ಮಾಡ್ತೀನಿ. ಟೀ ಮಾಡ್ಲಾ ಅಥವಾ ಚಾ ಮಾಡ್ಲಾ, ನಿಂಗೆ ಏನು ಬೇಕು ಹೇಳಮ್ಮ. ಟೀ ಕಾಫಿ ಏನು ಬೇಕಿದ್ರು ನಾನು ಮಾಡ್ಕೊಡ್ತೀನಿ. ಅಡುಗೆ ಅಂತೂ ಏನು ಮಾಡೋಕೆ ಹೋಗ್ಬೇಡ. ಇವತ್ತು ನಾನೇ ಮಾಡ್ದೇನೆ, ಸ್ವಲ್ಪ ಪಲಾವ್ ಮಾಡಿಬಿಡ್ತೇನೆ, ಪಲಾವ್ ತಿಂದ್ಬಿಡೋಣಮ್ಮ. ಸರಿ ಸರಿ, ಆಯ್ತು ತಗೋ. ಹಂಗಾದ್ರೆ ನಾನೀಗ ಸ್ವಲ್ಪ ಅಕ್ಕಿ ಹಸನದು ಮಾಡುವುದಾವು, ನಾನು ಎಲ್ಲ ಮಾಡ್ಕೋತೇನು. ನೀನು ಹಂಗಾದ್ರೆ ಚಾ ಮಾಡ್ಕೊಂಬರ್ತಿ ಹಂಗಾರ? ಏಮ್ಮ, ನಾ ಚಾ ಮಾಡ್ಕೊಂಬರ್ತೇನು, ಆ, ನೀನು ಅಕ್ಕಿ ಹಸನ್ ಮಾಡಿ ಅಲ್ಲೇ ಮಾಡ್ಕೊಂತ ಇರು, ನಾನು ತೊಗೊಂಡ್ ಬರ್ತೇನಮ್ಮ. ಎಲ್ಲರೂ ಹೆಂಗದರಿ ಫ್ರೆಂಡ್ಸ್? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡ ಇವತ್ತು ನಾನು ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತು ನಾನು ನಮ್ಮ ಅಮ್ಮನ ಮನೇಲಿ ಇವತ್ತು ಟೀ ಮಾಡತ್ತೀನಿ. ಟೀ ಮಾಡಿ ನಮ್ಮ ಅಮ್ಮಂಗೆ ಸ್ವಲ್ಪ ಕೊಡಬೇಕು ಅಂತ ಅನ್ಕೊಂಡಿನಿ. ಆ, ನಮ್ಮಮ್ಮನು ಪಾಪ ಮಾಡಿ ಮಾಡಿ ಭಾಳ ಸುಸ್ತಾಗಿರ್ತಾರು. ಇವಾಗ ನಾ ಬಂದಾಗ ಒಂದು ನಾಲ್ಕು ದಿನ ಅವ್ರಿಗೆ ಸ್ವಲ್ಪ ರೆಸ್ಟ್ ಸಿಗ್ಲಿ ಅಂತೇಳಿ ನಾನು ಮಾಡತ್ತೀನಿ. ಎಲ್ಲರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಾರಿ ತಪ್ಪಿದ ಮಗ ಸೀರಿಯಲ್ ಸ್ಟೋರಿ ಹೆಂಗೆ ಬರತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಎಲ್ಲರೂ ನೋಡಲಿ ಮತ್ತು ಎಲ್ಲರೂ ಸಪೋರ್ಟು ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ.
ಚಾನು ಕುದಿಯತೈತಿ. ಪಾಪ ನಮ್ಮವ್ವ ನೋಡ, ಅವ್ರದ್ದು ಕೇಳನ ಇಷ್ಟು ಯೋಚನೆ ಮಾಡತ್ತಾಳು. ಇನ್ನು ನಂದರು ನಾನು ಆಕಿಗೆ ಹೇಳ್ಬಿಟ್ನಿ ಅಂದ್ರೆ ಎಷ್ಟು ಯೋಚನೆ ಮಾಡಬಾರ್ದು. ಅದಕ್ಕೆ ನಮ್ಮಮ್ಮಗೆ ನಾನು ಏನು ಹೇಳಕ್ಕೆ ಹೋಗ್ಬಾರ್ದು. ಎಲ್ಲನೂ ನನಗೆ ಎಷ್ಟು ಕಷ್ಟ ಬರಲಿ ನಾನು ಮನಸ್ಸಲ್ಲಿ ಇಟ್ಕೊಂಡು ಅನುಭವಿಸ್ಬೇಕು ಹೊರತು ನಮ್ಮ ತಾಯಿ ಮುಂದೆ ಹೇಳಿಬಿಟ್ಟು ನಾನು ಇದನ್ನು ಅವ್ರಿಗೂ ಕೂಡ ನಾನು ಕಷ್ಟ ಕೊಡಬಾರ್ದು. ಈಗ ನೋಡು, ಅವ್ರ ಜೀವನನ ಹಂಗಾಗೈತೆ ಅಂತ ನಮ್ಮಮ್ಮ ಎಷ್ಟು ಕಷ್ಟ ಪಡತ್ತಾಳು, ಎಷ್ಟು ಕಣ್ಣೀರು ಹಾಕ್ತಾಳು. ಇನ್ನು ನನ್ನ ಜೀವನನ ಹಂಗೆ ಆಗೈತಿ, ನನ್ನ ಜೀವನನೂ ಹಂಗಾಗತೈತಿ. ನಮ್ಮ ಅತ್ತಿ ಮಾವ ಚಲೋ ಅದಾರೋ, ಆದ್ರೆ ನನ್ನ ಗಂಡ ಚಲೋ ಇಲ್ಲ. ಆದ್ರೆ ಅವನು ಬೇರೆದವ್ರು ನೋಡ್ಕೊಂಡಾನಿಲ್ವೋ ನನಗದು ಗೊತ್ತಿಲ್ಲ. ನಾನು ಅದನ್ನೆಲ್ಲ ತಿಳ್ಕೊಬೇಕು ಅಂತ ನನಗೆ ಇವಾಗ ಅನ್ಸತೈತಿ. ಯಾಕಂದ್ರೆ ಅವ್ನು ನನ್ನ ಕಂಡ್ರನ ಇಷ್ಟ ಆಗಂಗಿಲ್ಲ. ಯಾಕದು ಯಾಕೆ ಇಷ್ಟ ಆಗಂಗಿಲ್ಲ ಅಂತ ನಾನು ತಿಳ್ಕೊಬೇಕಲ್ಲ. ಮತ್ತೆ ತಿಳ್ಕೊತಿದ್ರೆ ಮತ್ತೆ ನನ್ನ ಜೀವನನೂ ನಾಳೆ ಅದೇ ಪರಿಸ್ಥಿತಿ ಬಂದ್ಬಿಟ್ರೆ ಹೆಂಗೆ ಹೆಂಗೆ ಅಂತ ನನಗೆ ಇವಾಗ ಅನ್ಸಾತಿ. ಏನು ಮಾಡಬೇಕು ನಾನು ಈಗ ಊರಿಗೆ ಹೋದ್ಮೇಲೆ ಏನೆಲ್ಲ ನಾನು ಮಾಡಬೇಕು, ಅವ್ರನ್ನ ಯಾವ ರೀತಿ ನನ್ನ ನಾನು ಇಷ್ಟಪಡುವಂಗೆ ನಾನು ಮಾಡ್ಕೋಬೇಕು ಅನ್ನೋದು ನಾನು ಅದನ್ನು ಕಲ್ಕೋಬೇಕು. ಇಲ್ಲಿಂದ ನಾನು ಅದನ್ನು ಕಲ್ಕೊತ ಹೋಗ್ಬೇಕು. ಆಕಿನ ನಾನು ಹೋಗಿ ಕೇಳ್ತೀನಿ, ಏನೇನಾಯಿತು, ಯಾಕೆ ಹಿಂಗಾಯಿತು ಅಂತ ಎಲ್ಲ ನಾನು ಕೇಳಬೇಕು. ಯಾಕಂದ್ರೆ ನಾನು ಅದಕ್ಕೆ ಅದೆಲ್ಲ ಗೊತ್ತಿರಲಿಲ್ಲ ಅಂದ್ರೆ ನನಗೂ ನಾಳೆ ನನ್ನ ಜೀವನನ ಸರಿ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತೇ ಆಗಂಗಿಲ್ಲ. ಪ್ರತಿಯೊಂದು ಗೊತ್ತಿರಬೇಕು ಜೀವನದಾಗ. ನಾನೇ ಇವಾಗ ತಾನೇ ಮದುವೆ ಆಗಿದ್ದನು, ಪಾಪ ಈಗ ಹಾಕಿದ್ದು ನಾನು ಕೇಳ್ಕೊಂಡೆ ಅಂದ್ರೆ ಸ್ವಲ್ಪ ನನಗೂ ಕಷ್ಟ ಹೆಂಗಿರ್ತೈತಿ, ಹೆಂಗೆ ಒಂದು ಇದನ್ನು ಮಾಡಬೇಕು, ಬಗೆಹರಿಸ್ಬೇಕು, ಯಾವ ರೀತಿ ಒಂದು ಕಷ್ಟನ ನಾವು ಕ್ಲಿಯರ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಸ್ವಲ್ಪ ನಾನು ಅರ್ಥ ಮಾಡ್ಕೋಬೇಕಾಗ್ತತಿ. ಸ್ವಲ್ಪ ನನಗೆ ಅದು ನಾಲೆಜೇ ಇಲ್ಲ ಅಂದ್ರೆ ನಾನು ಹೆಂಗೆ ನನ್ನ ಜೀವನನ ಸರಿಪಡಿಸ್ಕೊಳ್ಳಿ, ನನ್ನ ಗಂಡ ಹೇಗೆ ನಾನು ಹಂಗೆ ಮಾಡ್ಕೋಬೇಕು. ಅದಕ್ಕಾಗಿ ಆಕಿನ ಒಂದ್ಸರಿ ಹೋಗಿ ನಾನು ಕೇಳ್ತೇನೆ, ಯಾಕೆ ನಿನ್ನ ಜೀವನ ಹಿಂಗಾಯ್ತು, ಏನಾಯಿತು ಅಂತ, ನಾನು ನೀನು ಏನು ಮಾಡ್ದಿ ಅಂತ ಇದನ್ನೆಲ್ಲ ಕೇಳ್ಕೊಂಡ್ರೆ ಗೊತ್ತಾಗ್ತತಿ. ಆಕಿ ಮತ್ತೆ ಏನಾದರೂ ಸರಿ ಇರಲಿಲ್ಲ ಅಂದ್ರೆ ಗಂಡ ಮನೆಯಾಗ ಹೇಳಿದ ಮಾತು ಕೇಳಿಲ್ಲ ಅಂದ್ರೂ ಅವರು ಹಿಂಗೆ ಬೈದು ಹೊರಗೆ ಹಾಕ್ತಾರೆ, ಈಕೆ ಹಿಂಗೆ ಸುಳ್ಳು ಸುಳ್ಳು ಹಬ್ಬೇಸ್ಕೊಂಡು ಹೋಗ್ತಾಳೆ ಅಂತ ನಾ ಅನ್ಕೊಂಡಿನಿ. ಪಾಪಕ್ಕೆ ಜೀವನದಾಗ ಏನೇನಾಗಿತ್ತು, ಏನೇನು ಬಿಟ್ಟೈತು ಅನ್ನೋದು ಏನು ಗೊತ್ತು. ಅದಕ್ಕಾಗಿ ನಾನು ಸರಿ ಹೋಗಿ ಕೇಳ್ಕೊಂಡು ಎಲ್ಲ ನಾನು ಏನೇನು ಮಾಡಬೇಕು, ಅಲ್ಲಿ ಹೋದ್ಮೇಲೆ ಹೆಂಗಿರಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲೇ ಇದ್ಕೊಂಡು ನಾನು ಅನ್ಕೊಂಡು ಆಮೇಲೆ ಅಲ್ಲಿ ಹೋಗಿ ನಾನೆಲ್ಲನೂ ಸರಿಪಡಿಸ್ಕೋಬೇಕು. ಅಲ್ಲೇ ಇದ್ಕೊಂಡು ನಾನು ಸರಿಪಡಿಸ್ಕೋತೀನಿ ಅಂತಂದ್ರೆ ನನಗಾಗಲ್ಲ. ಇಲ್ಲಿ ನಾನೆಲ್ಲ ಕಲ್ಕೊಂಡು ಹೋಗಿ ಅಲ್ಲಿ ಹೋಗಿ ನಾನು ಸರಿಪಡಿಸ್ಕೊಳ್ಳೇಬೇಕು. ನನ್ನ ಜೀವನ, ನನ್ನ ಗಂಡ ನನಗೆ ನಾನೇ ಅನ್ನೋ ಹಂಗೆ ಆಗಬೇಕು. ಆ ರೀತಿ ನಾನು ಚೇಂಜ್ ಆಗಬೇಕು. ಚೇಂಜ್ ಆಗೋಕೆ ನಾನು ಟ್ರೈ ಮಾಡೇ ಮಾಡ್ತೀನಿ ನೋಡ್ರಿ. ಇದೆಲ್ಲ ನಮ್ಮ ಅಮ್ಮಗೆ ಏನಾದರೂ ಗೊತ್ತಾಯಿತು, ನನ್ನ ಗಂಡ ನಾನು ಇಷ್ಟಪಡಂಗಿಲ್ಲ, ನಮ್ಮ ಮಾವನೂ ಯಾವಾಗಾದರೂ ಕೆಲಸ ಮಾಡಿದ್ರೆ ಸಿಸಿಟ್ ಮಾಡ್ತಾರೋ ಅಂತ ನಾನು ಏನಾದರೂ ಹೇಳಿದ್ರೆ ಅಮ್ಮ ಭಾಳ ಬೇಜಾರು ಮಾಡ್ಕೋತಾಳು. ಅದಕ್ಕೆ ಈ ವಿಷಯ ನಾನು ಅಮ್ಮಗದು ಹೇಳಕ್ಕೆ ಹೋಗಂಗಿಲ್ಲ. ಅವ್ರಿಗದು ಗೊತ್ತಿಲ್ಲದಂಗೆ ಇದು ನನ್ನ ಬಗೆಹರಿಸ್ಕೊಂಡು ಅವರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೋ, ನನ್ನನ್ನು ಬಿಟ್ಟಿರೋದಲ್ಲ ಅನ್ನೋದನ್ನು ನಮ್ಮಮ್ಮಗೆ ನಾನು ತೋರಿಸ್ಕೊಡ್ಬೇಕು. ನಮ್ಮಮ್ಮ ಖುಷಿ ಪಡಬೇಕು, ನನ್ನ ಮಗಳು ಯಾವ ರೀತಿ ಅದಾಳಲ್ಲ ಅಂತೇಳಿ ನಮ್ಮಮ್ಮ ಖುಷಿ ಪಡಬೇಕು. ಆ ರೀತಿ ನಮ್ಮಮ್ಮನ ನಾನು ಇಟ್ಕೋಬೇಕು. ಅದೇ ನನಗೆ ಮನಸ್ಸಿಗೆ ತೃಪ್ತಿ ಕೊಡ್ತೈತಿ. ಇಲ್ಲ ಅಂದ್ರೆ ನಮ್ಮಮ್ಮ ಈ ರೀತಿ ಕಣ್ಣೀರು ಹಾಕೋದನ್ನ ನನಗೆ ಯಾವತ್ತೂ ನೋಡೋಕ್ಕಾಗಲ್ಲ. ಈಗ ಅವರಮ್ಮ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ, ಆ ರೀತಿ ನಮ್ಮಮ್ಮ ಆಗಬಾರ್ದು. ಚಾ ಆಯಿತು, ಹೋಗಿ ಅಮ್ಮಂಗೆ ಹಾಕ್ಕೊಡ್ತೀನಿ. ಪಾಪ ಅಮ್ಮ ಏನು ಮಾಡತ್ತಾರೇನು. ಉರಿ ಆರಿಸಿ ಬಿಡ್ತೀನಿ. ಇನ್ನು ಅಡುಗೆ ಅಂತೂ ಮಾಡೋದಿಲ್ಲ, ಸಾಯಂಕಾಲನ ಅಡುಗೆ ಮಾಡೋದು. ಚಾ ಅಂತೂ ಆಯಿತು, ಅಡುಗೆ ಆಮೇಲೆ ಮಾಡಿದ್ರಾಯ್ತು. ಉರಿ ಆರಿಸಿ ಬಿಡ್ತೀನಿ, ಆಮೇಲೆ ಹಚ್ಚಿದ್ರಾಯ್ತು. ಮತ್ತೆ ಉರಿನೂ ಆರಿಸಿದ್ದಾಯ್ತು. ಚಾ ಹೋಗಿ ನಮ್ಮ ವಾಗಟ ನಾಟ ಹಾಕೊಂಡು ಕುಡಿಬೇಕು ನೋಡ್ರಿ. ವಿಕ್ಕಿ ಅಂತೂ ಹೊರಗೆ ಹೋಗ್ಯಾನು, ಅವ ಬಂದ್ಮೇಲೆ ಅವ್ನಿಗೆ ಬಿಸಿ ಮಾಡಿ ಹಾಕ್ಕೊಡ್ತೀನಿ. ಚಾ ಹಾಕಿದ್ದಾಯ್ತು, ಹೋಗಿ ಕೊಡ್ತೀನಿ ಅಮ್ಮಗಟ ನನಗಟ ಹಾಕಿದ್ದೀನಿ, ಹೋಗಿ ಕೊಟ್ಟು ಬರ್ತೀನಿ.
ಹೆಂಗದಮ್ಮ ಸುಬ್ಬಮ್ಮ? ಮತ್ತೆ ಮಗಳು ಹೆಂಗದಾಳು? ಮಗಳು ಬಂದಾಳಂತಲ, ಆರಾಮದಾಳು? ಎಲ್ಲಾ ಮನ್ಯಾಗ ಚಲೋ ಅದಾರಂತ, ಎಲ್ಲಾರು ಆರಾಮದಾರಂತ?
ಆರಾಮದಾರ ನಿಂಗಪ್ಪನ, ಎಲ್ಲರೂ ಆರಾಮದಾರು, ಮಗಳು ಆರಾಮದಾಳು. ಆ ಮಗಳ ಮನೆಯವರು ಎಲ್ಲಾರು ಅದಾರು, ಅವ್ರ ಅತ್ತಿ ಮಾವನು ಎಲ್ಲಾರು ನೀನು ಕೇಳಾತಿದ್ರು, ಹೆಂಗದ ನಿಂಗಪ್ಪನ ಅಂತೇಳಿ. ಆರಾಮದಾನ್ರಿ ಅಂತ ಹೇಳಿದ್ವು.
ಬಾಳ್ ಚಲೋ ಮನ್ತನ ಅದು, ಬಾಳ್ ಚಲೋ ಮಂದಿ ಅದಾರ ಅವ್ರು. ಬಾಳ ದೊಡ್ಡ ಮಂದಿ ಆದ್ರೂನು ಅಷ್ಟು ದೊಡ್ಡ ಮನಸ್ಸು ಐತೆ ಅವ್ರದ್ದು. ಬಾಳ್ ಚಲೋ ಅದಾರ ನೋಡವ್ರಲ್ಲ.
ಭಾಳ ಚಲೋ ಅದಾರಣ್ಣ. ನನ್ನ ಮಗಳನ್ನ ಎಷ್ಟು ಹೊಗಳಾತಿದ್ರು ಅವರು, ಎಲ್ಲ ಮಾಡ್ತಾಳು, ಎಲ್ಲ ಇದು ಮಾಡ್ತಾಳು ಅಂತ ಎಷ್ಟು ಹೇಳಿರು. ನನಗರ ಭಾಳ ಖುಷಿ ಆಯ್ತು ನೋಡಣ್ಣ.
ಚಲೋ ಆತ್ ಬಿಡುವ ಸುಬ್ಬಮ್ಮ, ಎಲ್ಲಾರು ಚಲೋ ಇದ್ರ ಅಷ್ಟ ಸಾಕ್ ನಮಗೂ. ನಾನು ಅದಕ್ಕ ಅನ್ಕೋನಿ, ಹೆಂಗೈತು ಮೀನಾನ್ ಜೀವನ, ಅದಕ್ಕ ಕೇರ್ ಆಯ್ತ್ ತಡಿ ಬಂದಂತ ಕೆಸ ಬನ್ನಿ. ಆಗ ಬಂದಾಳಂತ ನನಗ್ ಸಲ್ಮಾ ಹೇಳು, ಅದಕ್ಕ ಕೇರ್ ಆಯ್ತಂತೆ ಬನ್ನಿ ನೋಡುವ.
ಚಲೋ ಆದ್ ಬಿಡಣ್ಣ. ಚಾಟ ಕುಡಿ ಟೈಮ್ಗೆ ಕರೆಕ್ಟ್ ಬಂದಿದಿ. ಚಾ ಮಾಡತ್ತ ಮೀನಾ, ಸ್ವಲ್ಪ ಚಾ ಕುಡ್ದು ಹೋಗಂತೆ ಕುಂದ್ರು.
ಇಲ್ಲ ಬಿಡು, ನಾನು ಹೊಕ್ಕಿನಿ. ಎಲ್ಲಿ ಮತ್ತೆ ಕೆಲಸದಾವು. ನಾಳೆ ಇನ್ನೊಂದ್ ಮನಿಗೆ ತೋರ್ಸಾಕ್ ಹೋಗ್ಬೇಕು, ಹುಡ್ಗಿನ್ ನೋಡಾಕ್ ಬರ್ತಾರ ನಾಳೆ, ಅದಕ್ಕ ಹೋಗ್ಬೇಕು ನಾನು.
ಅಯ್ಯ ನಿಂಗಪ್ಪ ಅಂಕಲ್, ಆರಾಮದರಿ ಅಂಕಲ್? ತಗೋರಿ ಚಾ ತಗೊಂಬಂದ್ರಿ, ಚಾ ಕುಡ್ದು ಹೋಗ್ರಿ ಅಂಕಲ್.
ಆರಾಮದ ನೋಡ್ ಮೀನಾ, ನೀ ಆರಾಮದಿ? ಅಯ್ಯೋ, ಚಾ ಮಾಡ್ಕೊಂಡ ಬಂದೇವ, ಆಯ್ತು ಬಾ.
ಚಾ ಕುಡ್ದು ಹೋಗಿ ನಿಂಗಪ್ಪನ, ಹಂಗ್ಯಾಕ್ ಮಾಡ್ತಿದಿ?
ಸರಿ ಸರಿ ಆಯ್ತು, ನಿನ್ ಮಗಳು ಮಾಡ್ಕೊಂಡ ಬಂದ್ಲು, ಕುಡ್ದ ಹೋಗ್ಬಿಡುನು.
ತಗೋರಿ ಅಂಕಲ್, ಚಾ ಕುಡ್ರಿ.
ತಾಮ.
ಅಮ್ಮ, ನೀನು ತಗೋ ಅಮ್ಮ, ಚಾ ಕುಡಿ. ಸರಿ ತಾ ಅಮ್ಮ, ತಗೋ ಅಮ್ಮ.
ಚಾ ಮಸ್ತ್ ಮಾಡಿ ನೋಡುವ ಮೀನಾ, ಭಾರಿ ಆಗೈತ್ ಚಾ.
ಹ್ಞೂ, ಚಾನ ಹೊಗಳಾತಿರ್ ನೋಡ್ರಿ ಅವ್ರು, ಅಷ್ಟು ಚಂದ ಮಾಡ್ತಾಳೆ ನಿಮ್ಮ ಮಗಳು ಚಾ ಅಂತೇಳಿ. ಹೌದ್ರಿ ಅಂಕಲ್, ಚಾ ಚಲೋ ಆಗ್ತದ್ರಿ. Thanks ರೀ ಅಂಕಲ್.